Bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದಲ್ಲಿ ಲಿಂಗೈಕ್ಯ ಶ್ರೀ ಮಣಿಪ್ರಸವ ನಾಗಭೂಷಣ ಶಿವಯೋಗಿಯವರ 31ನೇ ವಾರ್ಷಿಕ ಪುನರಾಧನೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದವರು ಶ್ರೀ ಮಣಿ ನೀಲಕಂಠ ಮಹಾಸ್ವಾಮಿಗಳು ಮುರುಗೌಡ್. ಅಧ್ಯಕ್ಷತೆಯನ್ನು ಶ್ರೀ ಮಣಿಪ್ರ ಮುರುಗೇಂದ್ರ ಮಹಾಸ್ವಾಮಿಗಳು, ಸೋಮಶೇಖರ್ ಮಠ ಮುನ್ನೋಳ್ಳಿ, ಶ್ರೀ ಮಣಿಪ್ರ ಶಿವಲಿಂಗ್ ಪಂಡಿತರಾಧ್ಯ ಸ್ವಾಮಿಗಳು, ಮುತ್ತಿನಕಂತಿ ಮಠ ಜಮಖಂಡಿ, ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ಬ್ರಹ್ಮಾನಂದ ಆಶ್ರಮ ರಬಕವಿಬನಟ್ಟಿ. ಅನ್ನಪ್ರಸಾದ ಸೇವೆಯನ್ನು 2 ದಿನಗಳ ಕಾಲ ರಾಮಪ್ಪ ಶಂಕರಪ್ಪ ಮಾಳಿ ಅವರ ಕುಟುಂಬದವರು ಮಾಡಿದರು. ಮರೆಗುದ್ದಿ ಗ್ರಾಮದ ಹಿರಿಯರಾದ ಬಸಪ್ಪ ಬಾರಿಕಾಯಿ, ಮಲ್ಲಪ್ಪ ಅತನಿ, ನಾಗಪ್ಪ ಗಿರ್ಗಾವಿ, ಹನುಮಂತ್ ಗುಡಿ, ರಾಜಪ್ಪ ಹುನ್ನೂರ್, ಶಿವನಗೌಡ ಪಾಟೀಲ್, ರಂಗಪ್ಪ ಕನಕನಿ ಎಲ್ಲ ಹಿರಿಯರು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಮರೆಗುದ್ದಿ, ಬುದ್ನಿ ಪಿಎಂ, ಮಂಟೂರ್ ಗಲಗಲಿ, ಹುಲ್ಯಾಳ್, ಹುಣಸಿಕಟ್ಟಿ, ಯಡಹಳ್ಳಿ, ಲಿಂಗನೂರ್, ಕೊಳ್ಳೂರ್ ಸುತ್ತಮುತ್ತಲಿನ ಹಲವಾರು ಗ್ರಾಮಗಳಿಂದ 15,000 ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ ರವಿ ದೊಡಮನಿ, ಕನ್ನಡ ರತ್ನ ನ್ಯೂಸ್, ಬಾಗಲಕೋಟೆ.
ಫಲದಿಂದ ಹುಟ್ಟಿದ ಮಗನೆಸರು, ಹುಟ್ಟಿದ ಮಗನೆಸರು ದಿಗಂಬರೇಶಂದು ಕರೆಯಿರಿ.
ಜ್ಞಾನಪೂರಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಜ್ಞಾನಪೂರ್ಣ
ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜಯಮಂಗಲಂ ಜಯ ನಮಃ ಪಾರ್ವತಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಮಹಾದೇವ.
ಸಾಂಬ ಜಯ ನಮಃ ಪಾರ್ವತೀಶ್ವರ ಮಹಾದೇವ. ಶ್ರೀ ದಿಗಂಬರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗುರು ಬಸವೇಶ್ವರ ಮಹಾರಾಜ್ ಕಿ ಜೈ.
ಇಲ್ಲ ಸ್ವಲ್ಪ.
ಇಲ್ಲ, ಎಂಥ ರಾಜ ಮಹಾರಾಜರಿದ್ದವರು ಬಂದು ಕಲ್ಯಾಣದಲ್ಲಿ ಸೇವೆ ಮಾಡಿದ್ರು ಅನ್ನುವಂತ ಉದಾಹರಣೆ. ಅದಕ್ಕೆ ಮೋಳಿಗೆ ಮಾರಯ್ಯನವರು ದೊಡ್ಡ ಉದಾಹರಣೆ ಅಂತ ನಾವೆಲ್ಲ ಕೇಳ್ತಿರ್ತೀವಿ. ಮೋಳಿಗೆ ಮಾರಯ್ಯನವರು ಅರಸೊತ್ತಿಗೆಯನ್ನು ಬಿಟ್ಟು ಬಂದ ಶರೀರವನ್ನು ಬಳಸಿ ಕಾಯಕವನ್ನು ಮಾಡಬೇಕು, ಸೇವೆಯನ್ನು ಮಾಡಬೇಕು ಅಂತ ಹೇಳುವಾಗ ನಾವೆಲ್ಲರೂ ತಿಳ್ಕೋಬೇಕೇನಪ್ಪಾ ಅಂತ ಕೇಳಿದ್ರೆ, ನಾವೆಲ್ಲ ಇಂತಹ ಸಂದರ್ಭದಲ್ಲಿ, ಜಾತ್ರಾ ಮಹೋತ್ಸವ, ಪುಣ್ಯ ಸ್ಮರಣೆಯ ಸಂದರ್ಭದಲ್ಲಿ ನಾವೆಲ್ಲ ನಮ್ಮ ಮನೆ ಮನೆಯ ಕೆಲಸಗಳನ್ನೆಲ್ಲ ಲಘು ಬಗೆಯಲ್ಲಿ ಮಾಡ್ಕೊಂಡು ಬಂದು ಇಲ್ಲೇನೈತಿ ಅಂತಂದ್ರೆ ನಮ್ಮ ಸಮಯವನ್ನ ಕಳಿತಕ್ಕಂತಹದ್ದು, ನಡೀತಕ್ಕಂಥ ದಾಸೋಹದಲ್ಲಿ ನೀಡೋದಕ್ಕೆ ನಿಂತುಕೊಳ್ಳುವಂತಹದ್ದು, ಊಟ ಮಾಡೋರಿಗೆಲ್ಲ ವ್ಯವಸ್ಥೆ ಮಾಡ್ತಕ್ಕಂತಹದ್ದು, ಆಮೇಲೆ ಪಾತ್ರೆ ಪಗಡಗಳನ್ನೆಲ್ಲ ಸ್ವಚ್ಛವಾಗಿಟ್ಟು ತನುವನ್ನ ಕೊಡಬೇಕು, ಶರೀರವನ್ನು ಕೊಡಬೇಕಾಗ್ತದೆ. ತನುವ ಕೊಟ್ಟು ಗುರುವನ್ನು ಉಳಿಸ.
ಮಾಸಿದಡೆ ಮಡಿವಾಳರಿಗೆ ತಗೊಂಡು ಮನಮಾಸಿದಡೆ ಕೂಡಲ ಸಂಗನ ಶರಣರ ಅನುಭವ ಮಾಡುವುದು. ಇವತ್ತಿನ ದಿವಸ ಮರಿಗುದ್ದಿ ಗ್ರಾಮದಲ್ಲಿ ಪರಮ ತಪಸ್ವಿಗಳಾದ ದಿಗಂಬರೇಶ್ವರನ ಪವಿತ್ರವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವದ ಪವಿತ್ರವಾಗಿರ್ತಕ್ಕ 31ನೆಯ ಪುಣ್ಯಸ್ಮರಣೋತ್ಸವದ ವೇದಿಕೆ ಮೇಲೆ, ಮುಕ್ತಾಯ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯರು, ಪರಮ ಪೂಜ್ಯರು, ನಮಗೆ ಅತ್ಯಂತ ಯಾವ ಹಿತೈಷಿಗಳಾಗಿರ್ತಕ್ಕಂಥ ಪರಮ ಪೂಜ್ಯರಾದ ಮುನವಳ್ಳಿ ಶ್ರೀಗಳಲ್ಲಿ ಅನಂತ ಶರಣಾರ್ಥಿಗಳನ್ನು ಹೇಳಿ, ಈ ಸಮಾರಂಭದಲ್ಲಿ ಪಾಲ್ಗೊಳ್ಳತಕ್ಕಂಥ ಮಠಾಧ್ಯಕ್ಷರು, ಸಾತ್ವಿಕರು, ಯಾವ ಭಾಳ ಬೇಡ್ಕೊಂಡು ಬಂದಿದ್ದೇವೆ ತಮ್ಗೊಳ್ರಿ. ಯಾಕಂದ್ರೆ ಎಲ್ಲಿ ಹೋದಲ್ಲಿ ನನ್ನ ಭಾಷಣ ಕಡಿಕನೆ ಇರ್ತೈತೆ ನಾನು. ಯಾಕಂದ್ರೆ ನಮ್ಮ ತಾಯಿಯವರು ನಮಗೆ ಆಶೀರ್ವಾದ ಮಾಡ್ಯಾರ. ಎಲ್ಲಿ ಹೋದಲ್ಲಿ ನೀನು ಕಡಿಕೆ ಇರಂತ ಆಶೀರ್ವಾದ ಮಾಡ್ಯಾರ. ಯಾಕಂತ ತಿಳ್ಕೊಂಡು ಕೇಳಿದಾಗ, ಎಲ್ಲರಿಗೂ ಬೇಸರ ಆದಾಗ, ಎಲ್ಲರಿಗೂ ಎದ್ದು ಹೋಗೋ ಕಾಲಕ್ಕ, ಆ ನಂತರ ಎಲ್ಲರಿಗೂ ಕೆಳಗೆ ಬೀಳೋ ಕಾಲಕ್ಕ, ಆ ಕಾಲದಲ್ಲಿ ಇವತ್ತಿನ ದಿವಸ ನಮ್ಮ ಪ್ರವಚನ ಬರ್ತಾ ಇದೆ, ಆಶೀರ್ವಚನ ಬರ್ತಾ ಇದೆ. ಯಾಕಂದ್ರೆ ಈ ದೊಡ್ಡ ಸ್ಥಾನದಲ್ಲ ಸಾನ್ನಿಧ್ಯ ಈ ಸಾನ್ನಿಧ್ಯ ಬಹಳ ದೊಡ್ಡದು. ಯಾಕಂದರೆ ಅದರೊಳಗಡೆ ದಿವ್ಯ ಸಾನ್ನಿಧ್ಯ, ಅದರೊಳಗನೆ ಸಾನ್ನಿಧ್ಯ, ಅದರೊಳಗನೆ ಉಪ ಸಾನ್ನಿಧ್ಯ, ಎಷ್ಟು ಸಾನ್ನಿಧ್ಯಗಳು. ಅದಕ್ಕಾಗಿ ಇಂಥ ಒಂದು ವೇದಿಕೆ ಮೇಲೆ ಇದೇನು ದೊಡ್ಡದಲ್ಲ. ಸಾವಿರಾರು ಯಾವ ವೇದಿಕೆ ಮೇಲೆ ಇಂಥ ಭಾಷಣಗಳನ್ನು ನಾವು ಮಾಡ್ತೇವೆ. ಆದರೆ ಮರೇಗುದ್ದಿಯ ಗ್ರಾಮದ ದಿಗಂಬರೇಶ್ವರ ಮಠದ ಜಾತ್ರಾ ಮಹೋತ್ಸವನೇ ಬೇರೆ. ನೀವು ಎಷ್ಟು ಧಾಕರಿದ್ದೀರಿ. ನನಗೆ ಅನಿಸ್ತಾ ಇದೆ, ನಮ್ಮ ಭಾಗಕ್ಕೆ ಎಲ್ಲ ಹಾಶ್ ಕುರ್ಚಿ ಇಟ್ಟು, ಲೌಡ್ ಸ್ಪೀಕರ್ ಇಟ್ಟು, ಎಲ್ಲ ಇಟ್ಟು ಹೇಳಿದ್ರು ಕೂಡ ಯಾವ ಬರಂಗಿಲ್ಲ. ಇಷ್ಟು ಬಂದು ನೀವು ಈ ನೆಲಕ್ಕೆ ಕುಂಡಿರ್ತೀರಲ್ಲ, ಅದು ಏನಾದರೂ ಆಶೀರ್ವಾದ ಇದ್ದರೆ ಅದು ದಿಗಂಬರೇಶ್ವರನ ಆಶೀರ್ವಾದ ಅಂತ ತಿಳ್ಕೊಂಡು ಇವತ್ತು ನಾನು ಭಾವಿಸ್ತೀನಿ. ಅದಕ್ಕೆ ಗುರು ಸನ್ನಿಧಾನದಲ್ಲಿ ಅದಕ್ಕೆ ಇವತ್ತು ಹೇಳಿದರು, ತನುವ ಕೊಟ್ಟು ಗುರುವನ್ನು ಒಲಿಸಬೇಕು. ಎಷ್ಟು ಸಮಂಜಸವಾಗಿರತಕ್ಕಂಥ ವಿಚಾರ. ಪೂಜ್ಯರಾಗಿರ್ತಕ್ಕಂಥ ನಮ್ಮ ಬನಹಟ್ಟಿ ಶ್ರೀಗಳವರು ಸಾಮಾನ್ಯವಾಗಿ 40 ನಿಮಿಷಗಳ ಕಾಲ ಎಷ್ಟು ಚೆನ್ನಾಗಿರ್ತಕ್ಕಂಥ ರೀತಿಯಿಂದ ಅವರು ಪ್ರವಚನ ಮಾಡಿದರು. ಅಷ್ಟೇ 40 ನಿಮಿಷ ನಾ ಮಾತಾಡ್ಬೇಕಂತ ಮಾಡೇನ್, ಕುಂಡಿರ್ತೀರೇ? ಆದರೆ ಹೇಳಿದಕ್ಕೆ ಕಾರಣ ಒಂದು 10 ನಿಮಿಷದಲ್ಲಿ ನಾ ಹೇಳ್ತಿದ್ದೇನೆ. ಯಾಕಂದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಈ ಶರೀರ ಖಲು ಧರ್ಮ ಸಾಧನಂ. ಸಾಧನೆಯ ಸಿದ್ಧಿಗಾಗಿ, ಗುರುವಿನ ಸಿದ್ಧಿಗಾಗಿ, ಗುರುವಿನ ಕೃಪೆಗಾಗಿ ಇವತ್ತು ಏನಾದರೂ ಈ ಯಾವ ಅಸ್ಥಿರವಾಗಿರ್ತಕ್ಕಂಥ ಶರೀರ ಎಲ್ಲಿ ಬಂದು ಬೀಳಬೇಕಂತಂದ್ರ ಗುರುವಿನ ಪದತಲದಲ್ಲಿ ಬಂದು ಬೀಳಬೇಕು. ಯಾರು ಗುರುವಿನ ಪದದಲ್ಲಿ ಬಂದು ಬೀಳ್ತಾರ, ಮೊದಲ ಸಾಷ್ಟಾಂಗ ಹಾಕ್ತಿದ್ರು. ಹೌದಾ? ಸಾಷ್ಟಾಂಗ ಹಾಕ್ತೀನಿ ನೀನು. ಸಾಷ್ಟಾಂಗ ಹಾಕಿ ಬರ್ತೈತಿ, ಹಾಕಿ ನೋಡೋಣ. ಎಷ್ಟು ಮಂದಿ ಹಾಕಾರದ ಕೈ ಎತ್ತ? ಯಾರಿಲ್ಲ, ಇಲ್ಲ. ಈ ಅವಾಗೊಳಗ ಬಗೆಹರಿ ತೀವ್ರಂಕ ಬಗೆನ ಹರಿದೈತಿ, ತೀವ್ರದಂಕ ಏನಿಲ್ಲ ಇಲ್ಲ. ಸಾಷ್ಟಾಂಗ ಎಷ್ಟು ಅಂಗಗಳು, ಎಂಟು ಅಂಗಗಳ ಸಮೇತವಾಗಿ ಉದ್ದಕವಾಗಿ ಆ ಜಾಲಿ ಕೊಟ್ಟದಂತೆ ಬಿದ್ದು ಯಾರು ಗುರುವಿನ ಪಾದದಲ್ಲಿ ಬಂದು ಬೀಳ್ತಾರೆ ಅವರಿಗೆ ಮಾತ್ರ ದಿಗಂಬರೇಶ್ವರನ ಆಶೀರ್ವಾದ ಆಗ್ತದೆ. ಆದರೆ ಇದರಲ್ಲಿ ಒಂದು ತಥ್ಯಾಂಶವಿದೆ. ಏನು ತಥ್ಯಾಂಶವಿದೆ?